ರೌಡಿಶೀಟರ್ ಕೊಲೆಗೆ ನೆಲಮಂಗಲದ ಹುಡುಗರಿಗೆ ಸುಪಾರಿ ಶಂಕೆ. ಐದು ಜನರಲ್ಲಿ ನಾಲ್ಕು ಜನ ಸಿಸಿಬಿ ಬಲೆಗೆ. ಪೀಣ್ಯ ರೌಡಿಶೀಟರ್ ಸಂತೋಷ್ ಸಹಚರರು ಆದ ನೆಲಮಂಗಲದ ಚೇತನ್, ಕಿರಣ್, ಶರತ್, ನವೀನ್ ಅಂದರ್, ರವಿಕುಮಾರ್ ಅಲಿಯಾಸ್ ಟ್ಯಾಂಗೋ ರವಿ ಕೊಲೆಗೆ ಯತ್ನ. ಪೀಣ್ಯದಲ್ಲಿ ಮಾರಕಾಸ್ತ್ರದೊಂದಿಗೆ ಸಿಕ್ಕಿಬಿದ್ದಿದ್ದಾರೆ ನಾಲ್ವರು ಆರೋಪಿಗಳು. ನೆಲಮಂಗಲದ ಹುಡುಗರಿಗೆ ಸುಪಾರಿ ಕೊಟ್ಟ ಸಂತೋಷ್ ಅಲಿಯಾಸ್ ಸಂತು. ಎರಡು ಲಾಂಗ್, ಖಾರದ ಪುಡಿ, ಎರಡು ರಾಡ್, ಒಂದು ಕಾರು, ದೊಣ್ಣೆ ಜಪ್ತಿ. ಇನ್ನು ಖಚಿತ ಮಾಹಿತಿ ಮೇಲೆ ದಾಳಿ ನಡೆಸಿದ್ದಾರೆ ಸಿಸಿಬಿ ಇನ್ಸ್ಪೆಕ್ಟರ್ ರಾಘವೇಂದ್ರ ಬೈಂದೂರು. ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ರೌಡಿಶೀಟರ್ ಕೊಲೆಗೆ ನೆಲಮಂಗಲದ ಹುಡುಗರಿಗೆ ಸುಪಾರಿ ಶಂಕೆ. ಐದು ಜನರಲ್ಲಿ ನಾಲ್ಕು ಜನ ಸಿಸಿಬಿ ಬಲೆಗೆ. ಪೀಣ್ಯ ರೌಡಿಶೀಟರ್ ಸಂತೋಷ್ ಸಹಚರರು ಆದ ನೆಲಮಂಗಲದ ಚೇತನ್, ಕಿರಣ್, ಶರತ್, ನವೀನ್ ಅಂದರ್, ರವಿಕುಮಾರ್ ಅಲಿಯಾಸ್ ಟ್ಯಾಂಗೋ ರವಿ ಕೊಲೆಗೆ ಯತ್ನ. ಪೀಣ್ಯದಲ್ಲಿ ಮಾರಕಾಸ್ತ್ರದೊಂದಿಗೆ ಸಿಕ್ಕಿಬಿದ್ದಿದ್ದಾರೆ ನಾಲ್ವರು ಆರೋಪಿಗಳು. ನೆಲಮಂಗಲದ ಹುಡುಗರಿಗೆ ಸುಪಾರಿ ಕೊಟ್ಟ ಸಂತೋಷ್ ಅಲಿಯಾಸ್ ಸಂತು. ಎರಡು ಲಾಂಗ್, ಖಾರದ ಪುಡಿ, ಎರಡು ರಾಡ್, ಒಂದು ಕಾರು, ದೊಣ್ಣೆ ಜಪ್ತಿ. ಇನ್ನು ಖಚಿತ ಮಾಹಿತಿ ಮೇಲೆ ದಾಳಿ ನಡೆಸಿದ್ದಾರೆ ಸಿಸಿಬಿ ಇನ್ಸ್ಪೆಕ್ಟರ್ ರಾಘವೇಂದ್ರ ಬೈಂದೂರು. ಪೀಣ್ಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು.